ಶ್ರೀ ಸ್ಕಂದ ಪುರಾಣ ಅಧ್ಯಾಯ 9. ಸ್ಕಂದನಿಗೆ ದೇವಸೇನಾಪತಿ ಪಟ್ಟಾಭಿಷೇಕ. ಪರಶಿವನ ಅಭಿಮತದಂತೆ, ದೇವತೆಗಳೆಲ್ಲರ ಅಭಿಪ್ರಾಯದಂತೆ ಪಾರ್ವತಿ ತನಯನಾದ ಸ್ಕಂದನು ಅಂದರೆ ಕುಮಾರನು ದೇವಸೇನಾಪತಿಯಾಗಿ ಪಟ್ಟಾಭಿಷಿಕ್ತನಾಗುವ ಮಹೋತ್ಸವಕ್ಕೆ ತಕ್ಕ ರತ್ನಮಯ ನಗರವನ್ನು ವಿಶ್ವಕರ್ಮನು ನಿರ್ಮಿಸಿದನು. ಆ ನೂತನವಾದ ನಗರವು ಆಕಾಶವನ್ನು ಮುಟ್ಟುವಂತಿರುವ ಉಪ್ಪರಿಗೆಗಳಿಂದಲೂ ಭವ್ಯ ಪುರದ್ವಾರಗಳಿಂದಲೂ ಮಹಡಿಗಳಿಂದಲೂ ಕೂಡಿತ್ತು. ಹೀಗೆ ನವರತ್ನಗಳ ಪ್ರಭೆಯಿಂದ ಬೆಳಗುತ್ತಲಿರುವ ಪಟ್ಟಣವನ್ನು ಸ್ಕಂದಗಿರಿ ಅಥವಾ ಲೋಹಾಚಲ ಎಂಬಲ್ಲಿ ವಿರಚಿಸಲಾಗಿತ್ತು. ಈ ನೂತನ ನಗರ ನಿರ್ಮಾಣ ಕೌಶಲ್ಯಕ್ಕೆ ವಿಶ್ವಕರ್ಮನನ್ನು ದೇವತೆಗಳೆಲ್ಲ ತುಂಬಾ ಕೊಂಡಾಡಿದರು. ಯೋಜನೆಗಟ್ಟಲೆ ವಿಸ್ತಾರವಾಗಿರುವ ಆ ಪುರವು ಸ್ಕಂದಪುರವೆಂದೇ ಸುಪ್ರಸಿದ್ಧವಾಯಿತು. ನಿಖಿಲ ಸಂಪತ್ತುಗಳಿಂದ ಶೋಭಿಸಿತು. ಉನ್ನತ ಗೃಹ ಪಂಕ್ತಿಗಳಿಂದಲೂ ವಿಸ್ತೃತ ರಾಜಮಾರ್ಗಗಳಿಂದಲೂ ಅತ್ಯುನ್ನತ ಧ್ವಜ ಪತಾಕೆಗಳಿಂದಲೂ ಆ ಪುರವು ರಮ್ಯವಾಗಿದ್ದಿತು. ಆ ರಮ್ಯ ನಗರದ ಮಧ್ಯದಲ್ಲಿ ಕೋಟಿ ಸೂರ್ಯ ಪ್ರಭಾಮಯವಾದ ರತ್ನದ ಭವನವನ್ನು ನಿರ್ಮಿಸಲಾಗಿದ್ದಿತು. ಸ್ಥಳವನ್ನು ಜಲವೆಂದು, ಜಲವನ್ನು ಸ್ಥಳವೆಂದು, ಗೋಡೆಯನ್ನು ಬಾಗಿಲೆಂದು, ಬಾಗಿಲನ್ನು ಗೋಡೆಯೆಂದು ಭ್ರಮಿಸುವಂತೆ ರತ್ನ ಸ್ತಂಭಗಳಿಂದ ಕೂಡಿದ ಸಭಾಗೃಹವನ್ನು ಆ ಭವನದಲ್ಲಿ ರಚಿಸಲಾಗಿದ್ದಿತು. ಆ ಸಭಾಗೃಹದ ಮಧ್ಯದಲ್ಲಿ ನವರತ್ನಗಳನ್ನು ಕೆಚ್ಚಿದ ಉನ್ನತವಾದ ಸಿಂಹಾಸನವೊಂದು ನಿರ್ಮಿತವಾಗಿತ್ತು. ಈ ಪ್ರಕಾಶಮಾನವಾದ ಸಿಂಹಾಸನದ ಮೇಲೆಯೇ ಶಿವಸುತನನ್ನು ಕೂರಿಸಿದರು. ಸಕಲ ಸಂಭಾರಗಳನ್ನು ಮೊದಲೇ ಸಿದ್ಧಪಡಿಸಲಾಗಿದ್ದಿತು. ಬ್ರಹ್ಮಾಂಡ ಮಂಡಲದ ಸಕಲ ತೀರ್ಥೋದಕಗಳಿಂದ ವಸಿಷ್ಠ ಮುನಿಶ್ರೇಷ್ಠರ ಮುಖಾಂತರ ಕುಮಾರನಿಗೆ ಅಭಿಷೇಕ ಮಾಡಿಸಿದರು. ವೇದ ವೇದಾಂತ ಪಾರಂಗತರಾದವರಿಂದ ವೈದಿಕ ಮಂತ್ರ ಪುರಸ್ಸರವಾಗಿ ಶಾಂತಿ ವಾಚನವಾಯಿತು. ದೇವದುಂದುಭಿಗಳು ಮೊಳಗಿದವು. ಪುಷ್ಪವೃಷ್ಟಿ ಸುರಿಯಿತು. ನಿಸ್ಸಾಳ, ತಿಮಿಲ, ಢಕ್ಕ, ವೀರರಾಣ, ಡಿಂಡಿಮ ಮೊದಲಾದ ರಣವಾದ್ಯಗಳು ಘೋರವಾಗಿ ಧ್ವನಿಗೈದವು. ಶಂಖ, ಶೃಂಗ, ಮೃದಂಗ, ಚಿಹ್ನಿ, ಕಹಳಿಕ ಮೊದಲಾದವು ಸಮುದ್ರ ಘೋಷದಂತೆ ಧ್ವನಿಗೈದವು. ವೀಣೆ, ಕೊಳಲು ಮೊದಲಾದ ಲಲಿತ ವಾದ್ಯಗಳ ಧ್ವನಿ ಇಂಪಾಗಿ ಕೇಳಿಬರುತ್ತಿತ್ತು. ಕಿನ್ನರರು, ಕಿಂಪುರುಷರು, ವಿದ್ಯಾಧರರು, ಗಂಧರ್ವರು, ಹಾಹಾ ಹೂಹೂಗಳು ತಮ್ಮ ತಮ್ಮ ಸತಿಯರೊಡನೆ ಕೂಡಿಕೊಂಡು ಸುಮಧುರ ಕಂಠದಿಂದ ಕುಮಾರನ ಕೀರ್ತನೆಗಳನ್ನು ಹಾಡಿದರು. ಹೀಗೆ ಹರಪುತ್ರನಿಗೆ ಪಟ್ಟಾಭಿಷೇಚನ ಮಾಡಿ ವಸ್ತ್ರ, ಆಚಮನ, ಗಂಧ, ಯಜ್ಞೋಪವೀತಗಳನ್ನು ಅರ್ಪಿಸಲಾಯಿತು. ಧೂಪ, ದೀಪ, ನೈವೇದ್ಯಗಳಿಂದ ಉಪಚರಿಸಲಾಯಿತು. ನೀನು ದೇವತೆಗಳ ಮಹಾಸೇನೆಯನ್ನು ನಡೆಸುವ ಸೇನಾ ನಾಯಕನು, ನಾವೆಲ್ಲ ನಿನ್ನ ಸೇವಕರು ಎಂದು ಘೋಷಿಸಿ ವಿಷ್ಣುವೇ ಮೊದಲಾದ ದೇವತೆಗಳು ಸ್ಕಂದನಿಗೆ ಕೈಕಾಣಿಕೆಗಳನ್ನಿತ್ತು ದೇವದರ್ಶನ ಮಾಡಿದರು. ನಂತರ ಸ್ಕಂದನು ಎಲ್ಲರಿಗೂ ಶುಭವನ್ನು ಅನುಗ್ರಹಿಸಿ ಬೀಳ್ಕೊಂಡು ಸಕಲ ವೈಭವೋಪೇತನಾಗಿ ಕೈಲಾಸಕ್ಕೆ ಬಂದು ಎಂದಿನಂತೆ ತಂದೆ ತಾಯಿಗಳ ಸಾಮೀಪ್ಯವನ್ನು ಹೊಂದಿದನು. ಅಧ್ಯಾಯ 10. ಬ್ರಹ್ಮಗರ್ವ ನಿರಸನ.
ಕುಮಾರನು ಸುರಸೇನಾಧಿಪತ್ಯವನ್ನು ವಹಿಸಿಕೊಂಡು ಕೆಲವು ಕಾಲಗತಿಸಿತು. ಬ್ರಹ್ಮನು ಸಾಧ್ಯರನ್ನು ದೇವತೆಗಳನ್ನೂ ಕೂಡಿಕೊಂಡು ಸತ್ಯಲೋಕದಿಂದ ಪರಮೇಶ್ವರನನ್ನು ಸೇವಿಸಲು ಕೈಲಾಸಕ್ಕೆ ಬಂದನು. ಮುಮುಕ್ಷುಗಳಿಂದ ವಿಸ್ತಾರವಾದ ಬೀದಿಗಳು ಕಿಕ್ಕಿರಿದಿದ್ದವು. ಆ ವಿಶಾಲವಾದ ಬೀದಿಗಳ ಎಡಬಲಗಳಲ್ಲಿ ಉನ್ನತವಾದ ಧ್ವಜಗಳಿಂದ ಮನೋಹರವಾಗಿದ್ದ ಉಪ್ಪರಿಗೆಯ ಮನೆಗಳ ಪಂಕ್ತಿಗಳು ಒಪ್ಪುತ್ತಿದ್ದವು. ಬ್ರಹ್ಮನು ತನ್ನ ಪರಿವಾರದೊಡನೆ ಭಕ್ತಿ ಭಾವನೆಯಿಂದ ವಿಶಾಲ ಬೀದಿಯಲ್ಲಿ ಬರುತ್ತಾ ಶಿವಭವನವನ್ನು ತಲುಪಿದನು. ಶಿವಭವನದ ಮಹಾದ್ವಾರದಲ್ಲಿಯೇ ಪಾರ್ವತಿ ತನಯನು ಅಗಮ್ಯ ಮಹಿಮನೂ ಆದ ಸ್ಕಂದಸ್ವಾಮಿಯು ವೀರಬಾಹು ಮೊದಲಾದವರೊಡನೆ ಆಟವಾಡುತ್ತಿದ್ದನು. ಪಿತಾಮಹನನ್ನು ಕಂಡ ಕೂಡಲೇ ಸ್ವಾಮಿಯು ವಿನೋದಕ್ಕಾಗಿ ಆತನ ಬುದ್ಧಿಯನ್ನು ಮಂಕುಗೊಳಿಸಿದನು. ಅದರ ಪರಿಣಾಮವಾಗಿ ಜಗತ್ಪ್ರಭುವಾದ ಕುಮಾರನನ್ನು ಕಂಡು ಕಾಣದವನಂತೆ ನಮಸ್ಕರಿಸದೆ ಶಿವ ಸನ್ನಿಧಿಗೆ ತೆರಳಿದನು. ಅಲ್ಲಿ ಬಹುಕಾಲ ಶಿವನನ್ನು ಭಕ್ತಿಯಿಂದ ಆರಾಧಿಸಿ ಆತನ ಅನುಜ್ಞೆಯನ್ನು ಪಡೆದು ಬ್ರಹ್ಮನು ತನ್ನ ಪರಿವಾರದೊಡನೆ ಸತ್ಯಲೋಕಕ್ಕೆ ಮರಳಿ ಹೊರಟನು. ಆಗಲೂ ಈ ಕುಮಾರಸ್ವಾಮಿಯು ತನ್ನ ಓರಗಿಯವರೊಡನೆ ಆಡುತ್ತಲೇ ಇದ್ದನು. ಪಿತಾಮಹನು ಹಿಂದಿನಂತೆ ಕುಮಾರನನ್ನು ಲಕ್ಷಿಸದೆ ಪರಿವಾರದೊಡನೆ ಮುಂದುವರಿಯುತ್ತಿರಲು ಆತನು ಅತಿಶಯ ಸಿಟ್ಟಿಗೆದ್ದು ಬ್ರಹ್ಮನನ್ನು ಕುರಿತು, ಎಲೋ ಜಡವೃದ್ಧನೇ, ನೀನಾರು ಎಂದು ದರ್ಪದಿಂದ ಕೇಳಿದನು. ಅದಕ್ಕೆ ಬ್ರಹ್ಮನು ವಿಧೇಯತೆಯಿಂದ, ಸುಬ್ರಹ್ಮಣ್ಯನೇ, ನಾನು ಬ್ರಹ್ಮನು. ಸಾಧ್ಯರು ಮತ್ತು ದೇವತೆಗಳು ಇವರನ್ನು ಕೂಡಿಕೊಂಡು ಸತ್ಯಲೋಕದಿಂದ ಇಲ್ಲಿಗೆ ಬಂದು ಲೋಕಪೂಜ್ಯರಾದ ಶಿವ ಶಿವೆಯರನ್ನು ಆರಾಧಿಸಿ ಅವರ ಅಪ್ಪಣೆಯನ್ನು ಪಡೆದು ಮರಳಿ ಸತ್ಯಲೋಕಕ್ಕೆ ಹೋಗುತ್ತಿದ್ದೇನೆ. ನಾನು ನಿನ್ನ ಅಂತಃಕರಣಕ್ಕೆ ಪಾತ್ರನಾದುದರಿಂದಲೇ ನೀನು ನನ್ನನ್ನು ಕರೆದೆ. ದಯವಿಟ್ಟು ನನಗೆ ಅಪ್ಪಣೆ ಕೊಡು ಎಂದು ನಮಸ್ಕರಿಸಿದನು. ಸ್ಕಂದನು ವಿನೋದಾರ್ಥವಾಗಿ ಸಂಭಾಷಣೆಯನ್ನು ಪಿತಾಮಹನೊಡನೆ ಹಾಗೆಯೇ ಮುಂದುವರಿಸಿದನು. ಎಲೋ ಬ್ರಹ್ಮನೇ, ನಿನ್ನ ಕರ್ತವ್ಯವೇನು? ನೀನು ಯಾವ ವಿದ್ಯೆಯಲ್ಲಿ ಪಾರಂಗತನಾಗಿರುವೆ? ನಿನ್ನ ಸಾಮರ್ಥ್ಯವೇನು ಹೇಳು. ನಾನೀ ಬಗೆಯಾಗಿ ಪ್ರಶ್ನಿಸುತ್ತಿರುವುದು ನಿನ್ನನ್ನು ಪರೀಕ್ಷಿಸುವುದಕ್ಕಲ್ಲ, ನಿನ್ನ ವಿಷಯ ತಿಳಿದುಕೊಳ್ಳುವುದಕ್ಕೆ ಎಂದು ಬ್ರಹ್ಮನಿಗೆ ನುಡಿದನು. ಆದರೆ ಬ್ರಹ್ಮನು ಭಯಭರಿತನಾಗಿಯೇ ಹೀಗೆ ಉತ್ತರಿಸಿದನು. ಎಲೈ ಪ್ರಭುವೇ, ನಾನು ದೇವಾಸುರರನ್ನು ಸೃಷ್ಟಿಸಬಲ್ಲವನಾಗಿರುವೆನು. ಚರಾಚರಗಳಲ್ಲಿ ನನ್ನ ಸಮಾನರಾರೂ ಇಲ್ಲ. ನಾನು 18 ವಿದ್ಯೆಗಳಲ್ಲಿ ಪಾರಂಗತನಾಗಿರುವೆನು. ನಾನರಿಯದುದು ಯಾವುದೂ ಇಲ್ಲ. ಹೆಚ್ಚೇನು, ಸಕಲ ವಿದ್ಯೆಗಳು ನನ್ನನ್ನು ಆಶ್ರಯಿಸಿವೆ ಎಂದು ಮನಸ್ಸಿನ ಸ್ವಾಸ್ಥ್ಯವನ್ನು ಕಾಯ್ದುಕೊಂಡು ಹೇಳಿದ. ಗುಹನು ಮುಗ್ಧನಂತೆ ನಟಿಸುತ್ತಾ ಮುದ್ದಾಗಿ ನುಡಿದ. ಆಹಾ, ಎಂಥ ಪಾಠವ, ಎಂಥ ತಿಳುವಳಿಕೆ! ನಿಜಕ್ಕೂ ನೀನು ಸರ್ವಶ್ರೇಷ್ಠನು. ಇರಲಿ, ವಿದ್ಯೆಗಳಲ್ಲಿ ಎಷ್ಟು ಪ್ರಕಾರಗಳು, ಅವುಗಳು ಹೇಳುವುದೇನು ಹೇಳು. ವೃದ್ಧರ ಮಾತುಗಳಲ್ಲಿ ವೈಶಿಷ್ಟ್ಯವಿರುತ್ತದೆ.
ಎಲೈ ಮಿತ್ರರೇ, ಈ ವೃದ್ಧನ ಮಾತನ್ನು ಕೇಳಿರಿ. ಈತನ ಆಕಾರವೇ ಈತನ ಯೋಗ್ಯತೆಯನ್ನು ಎತ್ತಿ ತೋರಿಸುತ್ತದೆ ಎಂದನು. ಆಗ ಬ್ರಹ್ಮನು ಮೊದಲನೆಯ ವೇದವಾದ ಋಗ್ವೇದವನ್ನು ಹೇಳಿದನು. ನಂತರ ಬಿಂದುನಾದಗಳಿಂದ ಕೂಡಿ 13 ಬಗೆಯಾದ ಸ್ವರವನ್ನು ಹಾಡಿದನು. ಅಷ್ಟರಲ್ಲಿ ಗುಹನು ತಲೆಯನ್ನಲ್ಲಾಡಿಸಿ ಬ್ರಹ್ಮನನ್ನು ಮಧ್ಯದಲ್ಲಿಯೇ ತಡೆದು ಅದರ ಸರಿಯಾದ ಅರ್ಥವನ್ನು ನನಗೆ ವಿವರಿಸು. ಆ ಅರ್ಥವನ್ನು ತಿಳಿದುಕೊಂಡೇ ನಾವು ನಮಗಿರುವ ಸಂಶಯಗಳನ್ನೆಲ್ಲ ಪರಿಹಾರ ಮಾಡಿಕೊಳ್ಳಬೇಕಾಗಿದೆ ಎಂದು ನುಡಿದನು. ಅದಕ್ಕೆ ವಿಧಿಯು ತಾನೇ ಅದರ ಅರ್ಥವೆಂದು ತಿಳಿಸಿದನು. ಕೂಡಲೇ ಸಿಟ್ಟಿಗೆದ್ದ ಗುಹನ ಆಜ್ಞೆಯಂತೆ ವೀರಬಾಹುವು ಬ್ರಹ್ಮನನ್ನು ಸೆರೆಹಿಡಿದು ಸ್ಕಂದಗಿರಿಯಲ್ಲಿ ಬಂಧನದಲ್ಲಿರಿಸಿದನು. ನಂತರ ಸಚರಾಚರವಾದ ಸಮಸ್ತ ಲೋಕವನ್ನು ದೇವನಾದ ಸ್ಕಂದನೇ ಸೃಷ್ಟಿಸಿದನು. ಆಗ ಸಾಧ್ಯರು ಮಹಾಮುನಿಗಳು ತಪಸ್ಸನ್ನಾಚರಿಸಿ ಪರಶಿವನನ್ನು ಬ್ರಹ್ಮನ ಬಿಡುಗಡೆಗಾಗಿ ಪ್ರಾರ್ಥಿಸತೊಡಗಿದರು. ಆಗ ಶಿವನು ದೇವತೆಗಳ ಹಾಗೂ ಮುನಿಗಳ ಇಚ್ಛೆಯಂತೆ ಸ್ಥಿತಿ ಸಂಹಾರಾದಿ ಕಾರ್ಯಗಳು ಯಥಾವತ್ತಾಗಿ ಸರಾಗವಾಗಿ ಜರುಗಲು ಬ್ರಹ್ಮನನ್ನು ಸೆರೆಯಿಂದ ಬಿಡುಗಡೆ ಮಾಡಬೇಕೆಂದು ಕುಮಾರನಿಗೆ ನಂದೀಶ್ವರನ ಮುಖಾಂತರ ಹೇಳಿ ಕಳುಹಿಸಿದನು. ನಂದೀಶ್ವರನು ಶಿವನ ಅಪ್ಪಣೆಯಂತೆ ಕುಮಾರನಲ್ಲಿಗೆ ತೆರಳಿ ವಿಧ ವಿಧವಾಗಿ ಸ್ಕಂದನನ್ನು ಸ್ತುತಿಸಿ ಪ್ರಸನ್ನಗೊಳಿಸಿದನು. ನಂತರ ಶಿವನ ಅಭಿಮತದಂತೆ ಬ್ರಹ್ಮನನ್ನು ಬಿಡುಗಡೆ ಮಾಡಲು ಕೇಳಿಕೊಂಡನು. ಕೂಡಲೇ ಸಿಟ್ಟಿಗೆದ್ದ ಸ್ವಾಮಿಯು, ಎಲೋ ನಂದಿಯೇ, ಸುಮ್ಮನೆ ಮರಳಿ ಹೋಗು, ಇಲ್ಲವಾದರೆ ಬ್ರಹ್ಮನಿಗಾದ ಗತಿಯು ನಿನಗೂ ಒದಗೀತು ಎಂದು ಗರ್ಜಿಸಿದನು. ಆಗ ನಂದಿಯು ಚಕಾರವನ್ನು ಕೂಡ ನುಡಿಯದೆ ಸುಮ್ಮನೆ ಸ್ವಾಮಿಗೆ ನಮಸ್ಕರಿಸಿ ಮರಳಿ ಶಿವನೆಡೆಗೆ ಬಂದು ವಂದಿಸಿ ನಡೆದ ವೃತ್ತಾಂತವನ್ನು ನಿವೇದಿಸಿ ಬ್ರಹ್ಮನ ಬಿಡುಗಡೆಯಾಗಲಿಲ್ಲವೆಂದು ಅರುಹಿದನು. ನಂದಿಯ ನುಡಿಗಳನ್ನು ಕೇಳಿ ಮುಗುಳ್ನಗೆ ನಕ್ಕು ಮಗನನ್ನು ಕಾಣಬೇಕೆಂಬ ಅಭಿಲಾಷೆಯಿಂದ ಉಮೆಗೆ ತಿಳಿಸದೆ ವೀರಬಾಹು ಮೊದಲಾದ ನವನಾಯಕರೊಡನೆಯೂ ರುದ್ರಕನ್ಯೆಯರೊಡನೆಯೂ ಆಟವಾಡುತ್ತಿದ್ದ ಕುಮಾರನಲ್ಲಿಗೆ ಬಂದನು. ಅಕ್ಕರೆಯಿಂದ ತೋಳುಗಳನ್ನು ಚಾಚಿ ಮಗನನ್ನು ಬಾಚಿ ತಬ್ಬಿಕೊಂಡನು. ಆಮೇಲೆ ಎತ್ತಿಕೊಂಡು ಮುತ್ತಿಟ್ಟು ಶಿರವನ್ನಾಘ್ರಾಣಿಸಿ ತೊಡೆಯ ಮೇಲೆ ಕೂರಿಸಿಕೊಂಡು, ಮಗು, ನನ್ನ ಮಾತನ್ನು ಕೇಳು, ಬ್ರಹ್ಮನನ್ನು ಬಿಟ್ಟು ಬಿಡು. ಜಗತ್ತಿನ ಸೃಷ್ಟಿ ಕಾರ್ಯಕ್ಕೆ ಆತಂಕವಾಗಿದೆ, ಇದು ಬಹುಮುಖ್ಯ ಕಾರ್ಯ ಎಂದನು. ಆಗ ಗುಹನು ತಂದೆಯ ಮುಖವನ್ನು ನೋಡಿ ಆತನ ಹೃದ್ಗತವನ್ನರಿತು ಗಣದೇವತೆಗಳಿಗೆ ಅಪ್ಪಣೆ ಕೊಟ್ಟು ಬ್ರಹ್ಮನನ್ನು ಬಿಡುಗಡೆ ಮಾಡಿದನು. ಆಗ ಶಿವನು ಸಂಪ್ರೀತರಾಗಿ ಮಗನನ್ನು ಮುದ್ದಿಸುತ್ತಾ, ಕುಮಾರ, ಬ್ರಹ್ಮನ ಮೇಲೆ ಏಕೆ ಕೋಪಿಸಿಕೊಂಡೆ, ಅವನನ್ನೇಕೆ ಬಂಧಿಸಿದೆ ಎಂದು ಕೇಳಿದನು. ಆಗ ಸ್ಕಂದಸ್ವಾಮಿಯು ಬ್ರಹ್ಮನು ತನ್ನನ್ನು ಅಲಕ್ಷಿಸಿದುದನ್ನು, ವೇದಕ್ಕೂ ಪ್ರಣವಕ್ಕೂ ಅಪಾರ್ಥವನ್ನು ಕಲ್ಪಿಸಿದ್ದನ್ನೂ ಹೇಳಿ ಆ ಕಾರಣಗಳಿಗಾಗಿಯೇ ಬ್ರಹ್ಮನನ್ನು ಬಂಧಿಸಿದ್ದಾಗಿ ತಿಳಿಸಿದನು. ಶಿವನು ಸಂತುಷ್ಟನಾಗಿ, ಮಗು, ಹಾಗಾದರೆ ಪ್ರಣವದ ನಿಜವಾದ ಅರ್ಥವನ್ನು ವಿವರಿಸು ಎಂದನು. ಆಗ ಕುಮಾರನು, ತಂದೆಯೇ, ಗುರುವನ್ನು ಪ್ರಕಟವಾಗಿ ಪ್ರಶಂಸಿಸಬೇಕು, ಮಂತ್ರವನ್ನು ಸರ್ವದೃಷ್ಟಿಯಿಂದಲೂ ಗೋಪ್ಯವಾಗಿಡಬೇಕು ಎಂಬುದಾಗಿರಲು ಅದರ ಅರ್ಥವನ್ನು ಬಹಿರಂಗವಾಗಿ ಹೇಗೆ ವಿವರಿಸಲಿ?
ಪ್ರಕಾಶಪಡಿಸಬೇಕಾದುದನ್ನು ಮುಚ್ಚಿಡುವುದರಿಂದಲೂ ಮುಚ್ಚಿಡಬೇಕಾದುದನ್ನು ಬಹಿರಂಗಪಡಿಸುವುದರಿಂದಲೂ ರೌರವ ನರಕ ಉಂಟಾಗುವುದೆಂದು ನಿಮ್ಮ ಅಪ್ಪಣೆಯೇ ಇರಲು ಸುರಾಸುರ ನರೋರಗರಿಗೆ ಎಂದೆಂದಿಗೂ ನಿಮ್ಮ ಆಜ್ಞೆಯನ್ನು ಮೀರಲಾಗದಲ್ಲವೇ ಎಂದನು. ಶಿವನು ನಗುತ್ತಾ ತನಗೆ ಮಾತ್ರ ಆ ರಹಸ್ಯಾರ್ಥವನ್ನು ತಿಳಿಯಪಡಿಸೆಂದು ಕೇಳಿದನು. ಆಗ ಗುಹನು ತನ್ನ ತಂದೆಯಿಂದಲೇ ಪಡೆದ ರಹಸ್ಯಾರ್ಥವನ್ನು ತನ್ನ ತಂದೆಗೆ ರಹಸ್ಯವಾಗಿ ವಿವರಿಸಿದನು. ಮಗನ ವಿವರಣೆಯಿಂದ ಅತ್ಯಂತ ಸಂತುಷ್ಟನಾಗಿ ಶಿವನು, ಪ್ರಿಯಪುತ್ರನೇ, ನೀನು ವಿವರಿಸಿದುದೆಲ್ಲವೂ ಸರಿ. ಓಂಕಾರ ಪದದ ಅರ್ಥವೇ ನೀನು. ನಾನು ನೀನು ಆ ಸ್ವರದ ಅರ್ಥವೇ ಆಗಿದ್ದೇವೆ. ಅಧಿಕಾರ ದೋಷದಿಂದ ದೂಷಿತನಾದ ಬ್ರಹ್ಮನು ಈ ಪವಿತ್ರ ಪ್ರಣವದ ಅರ್ಥವನ್ನು ಅರಿಯುವುದು ಹೇಗೆ? ನೀನು ನನ್ನ ಅಂಶವೇ ಆಗಿರುವುದರಿಂದ ಇದರ ಅರ್ಥವನ್ನು ಅರಿಯಲು ಸಮರ್ಥನಾದೆ. ಇದಕ್ಕೆ ಅಧಿಕಾರಿಗಳಾದ ಮುನಿಗಳಾರೂ ಇಲ್ಲ. ಅಗಸ್ತ್ಯರೊಬ್ಬರೇ ಪ್ರಣವಾರ್ಥವನ್ನರಿಯಲು ಅರ್ಹರಾಗಿದ್ದಾರೆ. ಅವರೊಬ್ಬರಿಗೆ ನೀನು ಪ್ರಣವಾರ್ಥವನ್ನು ರಹಸ್ಯವಾಗಿ ಉಪದೇಶ ಮಾಡು. ಅಂದರೆ ಪರಂಪರಾಗತವಾದ ವಿದ್ಯೆಯು ನಷ್ಟವಾಗದೆ ಉಪಯುಕ್ತವಾಗುವುದು ಎಂದು ಹೇಳಿ ಮಗನನ್ನು ಮುದ್ದಿಸಿ ಆಡಲು ಬಿಟ್ಟು ಸತಿಯು ಇದ್ದೆಡೆಗೆ ಅಂತಃಪುರಕ್ಕೆ ತೆರಳಿದನು.